ರಾಜ್ಯ ಬಿಜೆಪಿ ಬಣಬಡಿದಾಟಕ್ಕೆ ಬ್ರೇಕ್ ಬೀಳುವ ಲಕ್ಷಣಗಳೇ ಕಾಣ್ತಿಲ್ಲ. basanagouda patil yatnal ನೇತೃತ್ವದ ರೆಬಲ್ಸ್ ಟೀಮ್ ಹಾಗೂ ವಿಜಯೇಂದ್ರ ದೆಹಲಿಯಲ್ಲಿರುವಾಗಲೇ ಎರಡು ಬಣಗಳು ಆಕ್ಟಿವ್ ಆಗಿದೆ. ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಬದಲಾವಣೆಗೆ ಪಟ್ಟು ಹಿಡಿದಿರುವ ಯತ್ನಾಳ್ ಟೀಮ್ ಹೈಕಮಾಂಡ್ ಭೇಟಿಗೆ ಕಸರತ್ತು ಮಾಡಿದೆ. ಹೀಗಿರುವಾಗಲೇ ಬಿಜೆಪಿ ಹೈಕಮಾಂಡ್ basanagouda patil yatnalಗೆ ಶಾಕ್ ಕೊಟ್ಟಿದೆ. ಪದೇ ಪದೇ ಪಕ್ಷ ವಿರೋಧಿ ನಡೆ ನುಡಿಗಳನ್ನ ಆಡ್ತಾ ಇರೋ ಬಗ್ಗೆ ವಿವರಣೆ ನೀಡುವಂತೆ ನೋಟಿಸ್ ಕೊಟ್ಟಿದೆ. ಈ ಮಧ್ಯೆ ಯತ್ನಾಳ್ ಇತ್ತೀಚೆಗೆ ಮಾಧ್ಯಮಗಳಿಗೆ ಬೈಯೋದಕ್ಕೆ ಶುರು ಮಾಡಿದ್ದಾರೆ. ಯಾವಾಗಲೂ ವಿಜಯೇಂದ್ರ ಪರವಾಗಿ ಮಾಧ್ಯಮಗಳು ಇರುತ್ತವೆ ಎಂಬುದು ಅವರ ಆರೋಪ. ವಿಜಯೇಂದ್ರ ಪರವಾಗಿ ವರದಿಗಳು ಬರ್ತಾ ಇವೆ, ನಮ್ಮ ವಿರುದ್ಧ ವರದಿಗಳು ಬರ್ತಾ ಇವೆ, ನೀವೆಲ್ಲ ಪೇಮೆಂಟ್ ಮಾಧ್ಯಮಗಳು, ವಿಜಯೇಂದ್ರ ಬಳಿ ದುಡ್ಡು ತೆಗೆದುಕೊಂಡು ಅವರ ಪರವಾಗಿ ತೋರಿಸ್ತಿದ್ದೀರಿ. ದಾವಣಗೆರೆಯಲ್ಲಿ ಎರಡು ಹಂದಿಗಳಿವೆ, ಶಿವಾನಂದ ಸರ್ಕಲ್ನಲ್ಲಿ ವಿಜಯೇಂದ್ರ ಮನೆ ಮುಂದೆ ನೀವು ಟೆಂಟ್ ಹಾಕಿ ಅವರ ಗುಣಗಾನ ಮಾಡಿ ಅಂತ ಮಾಧ್ಯಮಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ರು.
ಭಾರಿ ಅಪಮಾನ ಆಗೈತ್ರಿ. ಇಷ್ಟು ಅಪಮಾನ ಆಗೈತಲ್ಲ, ಬಹುಶಃ ಯಾರು ಬೇರೆಯವ್ರು ಯಾವ್ದಾರು ಉರ್ಲ್ ಹಾಕೋಬೇಕು ಹಂಗಾಗೈತ್ರಿ. ನೀವು ಮಾಧ್ಯಮದವ್ರು ಸೃಷ್ಟಿ ಮಾಡ್ತೀರಿ. ವಿಜಯೇಂದ್ರಂದ ಒಂದಿಷ್ಟು ಮಂದಿ ಇದೀರಿ ಅದ್ರೊಳಗೆ ಚಾನಲ್ದಾಗ, ಅವರು ನೀವು ಹೊಡಿತೀರಿ, ನಿಮ್ಮ ಹೊಡೆದದಕ್ಕೆಲ್ಲ ನಾವು ಹ್ಞೂ ಅನ್ಲಕ್ಕೆ ಆಗೋದಿಲ್ಲ. ನೀವು ಏನು ಹೊಡಿತೀರಿ ಹೊಡೀರಿ, ನಮ್ಮ ಪ್ರಯತ್ನ ನಮ್ಮ ಹೋರಾಟ ಯಶಸ್ಸಿನತ್ತ. ನಿಮ್ಗೆ ಮೀಡಿಯಾದವ್ರಿಗೆ ಏನಾಗೈತಿ, ಆ ವಿಜಯೇಂದ್ರ ಏನೋ ಮಾಡಿರ್ತಾನೆ ನಿಮಗೆ ಭಾರಿ ವಿಫಲ, ಏನು ಏನು ಅಲ್ಲಿ ಹೋಗಿ ಏನೂ ಯಾರೋ ಕ್ಯಾರೆ ಅಲ್ಲಿಲ್ಲ, ನಡ್ಡಾ ಅವ್ರಂತೂ ಬಾಯಿಗೆ ಬಂದಂಗೆ ಬೈದರು, ಹಿಂಗೆಲ್ಲ ಬರಿತೀರಿ ವರದಿಗಳು. ನಾವು ಬೋಗಸ್ ವರದಿಗಳಿಗೆ ನಾವೆಲ್ಲ ನಿಮ್ಮ ವಿಶ್ವಾಸಾರ್ಹತೆ ಕಡಿಮೆ ಆಗ್ಲಕತ್ತೈತಿ ಮಾಧ್ಯಮದಲ್ಲಿ. ನಿಮ್ಮ ವಿಶ್ವಾಸಾರ್ಹತೆ ಉಳಿತದ, ಸತ್ಯ ಇರೋದ ಹೇಳಬೇಕು. ಬಿಟ್ಟು ನೀವೇನು ಮಾಡ್ತೀರಿ, ಸುಮ್ಮ ಸುಮ್ಮನೆ ಬೋಗಸ್ ವಿಜಯೇಂದ್ರ ಫೋನ್ ಮಾಡಿ ಹೇಳೋಣನೇ ಅದನ್ನು ಹೊಡ್ಕೋತ ಕುಟ್ಟಿರ್ತೀರಿ. ಅದ್ರಾಗ ವಿಶೇಷ ಲೇಖನ ಬರೋರು ಒಂದಿಟ್ಟು ಮಂದಿ ಅದಾರ, ಪೇಡ ಲೇಖನ ಬರೋರು, ಅವರು ಬರೀತಾರೆ ಯತ್ನಾಳ್ ಗುಂಪಿಗೆ ಭಾರಿ ಹಿನ್ನಡೆ, ಭಾರಿ ಅಪಮಾನ, ಇನ್ನು ಸೂರ್ಯಚಂದ್ರವರೆಗೂ ವಿಜೇಂದ್ರನೇ ಅಧ್ಯಕ್ಷ ಮುಖ್ಯಮಂತ್ರಿ ಹುಷಾರ್ ಅಂದರು. ಅದು ಬರೀ ಅವ್ರಿಗೆ ಓದೋರಿಗೆ ಕೇಳೋರಿಗೆ ಗುರ್ತಾಗ್ತದೆ ನೀವು ಬೋಗಸ್ ಹೇಳಕತ್ತಿರತ್ತೆ. ನಿಮ್ಗೆ ಯಾಕೆ ಹೇಳ್ಬೇಕ್ರಿ, ನಾವು ಯಾರು ಸಿಕ್ಕಿವಿ ಏನು ಮಾತಾಡಿ ನಿಮ್ಗೆ ಯಾಕೆ ಹೇಳ್ಬೇಕು? ನೀವು ನಮ್ಮ ಪರವಾಗಿಲ್ಲ, ನೀವು ವಿಜೇಂದ್ರ ಪರವಾಗಿರೋ ಯಾಕೆ ಕ್ಯಾಂಡಿಡೇಟ್ಗಳು ಇದೀರಿ ಕೆಲವೊಂದು ಮಂದಿ. ನಿಮ್ಮ ಬಾಸುಗಳು ಏನಿರ್ತಾರೆ ಹೇಳಿರ್ತಾರ, ನಿಮ್ಮ ಬಾಸುಗಳು ನನ್ನ ನಮ್ಮನ್ನ ಯಾಕೆ ತೋರಿಸ್ತೀರಿ ಗುರ್ತೈತನು? ನಮ್ಮಿಂದ ಟಿ ಆರ್ ಪಿ ಇರೋದು ನಿಮ್ಮದು, ಅದಕ್ಕೆ ತೋರಿಸ್ತೀರಿ. ಮತ್ತೆ ಯಾರು ಹಾದಿಗೆ ಹೋಗ್ಬಾರ್ದು ಕೆಲವೊಂದು ಮಂದಿ ತೋರಿಸ್ತಿರಲ್ಲ, ಹಾದೇ ಇಲ್ಲಾರ್ದು ಕೆಲವೊಂದು ಹಂದಿಗಳು ಅದಾವಲ್ಲ, ಅವ್ರು ತೋರ್ಸೋದು ಯಾಕೆ ತೋರಿಸ್ತೀರಿ? ನಾವೇನಾರು ಪ್ರಚೋದನೆ ಆಗಿ ಮಾತಾಡ್ಲತ್ತೇವೆ, ನಾವು ಹಂದಿಗಳಿಗೆ ಉತ್ತರ ಕೊಡುವುದಿಲ್ಲ. ಆ ನಾ ಏನಾರೇ ಹಿಂದೂ ಹುಲಿ ಅಂತ ತಿಳ್ಕೊಂಡಿನಿ, ಯತ್ನಾಳ್ ಹೇಳ್ಕೊತ ನೀವು ಮಾಧ್ಯಮದವರು, ನೀವು ನೀವು ಹೇಳಲ್ಲ, ನೀವು ಜನ ಹೇಳಿದ್ರಿಂದ ನೀವು ಅನಿವಾರ್ಯವಾಗಿ ನೀವೇನು ಯತ್ನಾಳ್ ಮ್ಯಾಗ ಏನು ಭಾಳ ಪ್ರೀತಿ ಇಲ್ಲ, ನಿಮ್ಮ ಪ್ರೀತಿ ಬೇರೆ ಕಡೆ ಐತಿ, ವಿಜೇಂದ್ರ ಯಡಿಯೂರಪ್ಪ ಕಡೆ ಐತಿ, ನಮ್ಮ ಕಡೆ ಯಾಕೆ ಬರ್ತೀರಿ? ನೀವು ಬರಬೇಡ್ರ ಅಂದರೂ ಬರ್ತೀರಪ್ಪ. ನೀವು ಏನು ಮಾಡ್ರಿ, ದಾವಣಗೆರೆಗೆ ಒಂದು ಎರಡು ಹಂದಿ ಅದಾವ, ಅವ್ರ ಮನೆ ಮುಂದೆ ಒಂದು ಟೆಂಟ್ ಹೊಡ್ಸ್ರಿ. ಮತ್ತು ಬೆಂಗಳೂರಿನಾಗ ಶಿವಾನಂದ ಸರ್ಕಲ್ನಾಗ ವಿಜೇಂದ್ರ ಮನೆ ಅಲ್ಲೇ ಇದ್ದು ಬಿಡ್ರಿ. ಗುಣಗಾನ ಮಾಡೋದು ಮುಂಜಾನೆ ಸುಪ್ರಭಾತದಿಂದ ಚಾಲು ಮಾಡಿರಿ. ಜಯ ಜಯ ವಿಜಯೇಂದ್ರ ನಿನ್ನ ನಾಮವು ನಮಗೆಲ್ಲ ಅನುಕೂಲವೋ ಅಂತ ಹೊಡ್ರಿ.
ಈಗಾಗಲೇ ಯತ್ನಾಳ್ ಟೀಮ್ ಕೇಂದ್ರ ಸಚಿವ ವಿ ಸೋಮಣ್ಣ ಅವರ ದೆಹಲಿ ನಿವಾಸದಲ್ಲಿ ಪೂಜೆ ನೆಪದಲ್ಲಿ ವಿಜೇಂದ್ರ ವಿರುದ್ಧ ಮಹತ್ವದ ಸಭೆಯನ್ನ ಮಾಡಿದ್ದಾರೆ. ಮುಖ್ಯವಾಗಿ ಲಿಂಗಾಯತ ನಾಯಕರು ಇದರಲ್ಲಿ ಭಾಗಿಯಾಗಿದ್ದಾರೆ. ಈ ಸಂದರ್ಭದಲ್ಲೂ ಯತ್ನಾಳ್ ರೊಚ್ಚಿಗೆದ್ದಿದ್ದಾರೆ. ಅಲ್ಲಿಗೆ ಬಂದಿದ್ದ ಮಾಧ್ಯಮಗಳ ಮೇಲೆ ಯತ್ನಾಳ್ ಟೀಮ್ ಆಕ್ರೋಶ ವ್ಯಕ್ತಪಡಿಸಿದೆ. ಮಾಧ್ಯಮಗಳ ವರದಿಗಾರರು ನೀವು ಭಿನ್ನಮತೀಯರು ಅಂತ ಹೇಳ್ತಾ ಇದ್ದಂತೆ ಸಿಟ್ಟಿಗೆದ್ದ ಯತ್ನಾಳ್, ನಾವು ಭಿನ್ನಮತೀಯರಲ್ಲ, ನಿಮ್ಗೆ ಹೇಗ್ಬೇಕು ಹಾಗೆ ಸುದ್ದಿ ತಿರುಗ್ತಾ ಇದ್ದೀರಾ, ನಾವು ನಿಮ್ಮ ಗುಲಾಮರಲ್ಲ, ನೀವೆಲ್ಲ ವಿಜೇಂದ್ರ ಬೆಂಬಲಿಗರು ಅಂತ ಹಿಗ್ಗಾಮುಗ್ಗಾ ಝಾಡಿಸಿದ್ರು.
ಆಗ್ತೈತಿ, ಶ್ರೀಮಂತ ಆಗ್ತದ, ಶ್ರೀಮಂತ ಆಗಿ ಅಲ್ಲಿ ಇದು ಲಗ್ನ ಆಗ್ತದ ಇಲ್ಲ.
ಸರ್, ಈಗ ಅಧ್ಯಕ್ಷರು ಕೂಡ ದೆಹಲಿಯಲ್ಲಿದ್ದಾರೆ, ತಾವ್ ತಾವೇ ಭಿನ್ನಮತಿಯರು ಕೂಡ ದೆಹಲಿಯಲ್ಲಿದ್ದೀರಿ.
ಹಾ,
ಈಗ ಸೋಮಣ್ಣವರು ಈಗ ಎರಡೂ ಕಡೆ Okay ಹಾ
ಏ ಭಿನ್ನಮತಿ ಅನ್ಬೇಡಿ. No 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 objection objection. ನಾವು ಭಿನ್ನಮತಿಯರು ಅಲ್ಲ. ಯಾಕೆ ಹೇಳ್ತಾ ಇದ್ದೀರಿ ಪದೇ ಪದೇ ನೀವು ಮೀಡಿಯಾದವರು?
ಓಕೆ
ಇದನ್ನ ಯತ್ನಾಳ್ ಅವರು ಬಹಳ ಸ್ಪಷ್ಟ ಮಾಡಿದ್ದಾರೆ.
ಓಕೆ
ವಕ್ಫ್ ಹೋರಾಟ ಭಿನ್ನಮತೀಯ ಭಿನ್ನಮತೀಯ ಅಂತ ಹೇಳಿದ್ರಿ ನೀವು.
ಈಗ ಸೋಮಣ್ಣವರ ಮನೆಗೆ ತಾವು ಭಿನ್ನಮತೀಯರಲ್ಲ, ಸೋಮಣ್ಣವ್ರ ಮನೆಗೆ ತಾವು ಪೂಜಾ ಕಾರ್ಯಕ್ರಮ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಪೂರ್ತಿ ಹೇಳಕ್
ನೀವು ಭಿನ್ನಮತಿ ಅಂದ್ರೆ ಏನ್ ಹೇಳ್ರಿ ನಮಗೆ?
ಹಾ
ನೀವು ಭಿನ್ನಮತಿ ಅಂದ್ರೆ ಏನ್ರ ಆ ಡೆಫಿನೇಷನ್ ಏನ್ ಹೇಳ್ರಿ?
ಸೊ ಈಗ ತಾವೆಲ್ರು ಅಂದ್ರೆ ತಾವ್
ಇಲ್ಲ, ಭಿನ್ನಮತಿ ಅಂದ್ರೆ ಏನು ಅಂದ್ರೆ ಯಡಿಯೂರಪ್ಪ ಅಥವಾ ವಿಜೇಂದ್ರ ವಿರುದ್ಧ ಇದ್ರೆ ಭಿನ್ನಮತಿ, ಅಥವಾ ಯಡಿಯೂರಪ್ಪನೇ
ಇದನ್ನ ಇದನ್ನ ಹೇಳ್ತೀನಿ ಕೇಳಿ, ನೀವು ಪೂರ್ಣವಾಗಿ ಕೇಳಿಸ್ಕೊಳ್ತಾ ಇಲ್ಲ. ಭಿನ್ನಮತೀಯರು ಅಂತ ನಾವ್ ಹೇಳೋದಕ್ಕಿಂತ ಮುಂಚೆ ಪಕ್ಷದ ಪಕ್ಷದಲ್ಲೂ ಕೂಡ ಈ ರೀತಿ ಮಾತನಾಡ್ತಿದ್ದಾರೆ ಸರ್,
ನೀವು ಪೂರ್ಣ ನೀವು ಕೇಳುವಂತದ್ದು ತಪ್ಪು. ಮಾಧ್ಯಮಗಳು ಮಾಧ್ಯಮಗಳು ಈ ರೀತಿ ಭಿನ್ನಮತಿ ಅಂತ ನೀವು ನೀವು ಮಾತಾಡ್ಬೇಡ್ರಿ, ನೀವು ಮಾತಾಡ್ಬೇಡ್ರಿ,
ಪಕ್ಷದಲ್ಲೇ ಮಾತನಾಡ್ತಿದ್ದಾರೆ, ಪಕ್ಷದಲ್ಲೇ ಹೇಳ್ತೀನಿ, ನೀವು ಪೂರ್ಣ ಕೇಳಿಸ್ಕೊಂತಿಲ್ಲ.
ಪಕ್ಷದವ್ರ ಬಗ್ಗೆ ನಮಗ್ ಗೊತ್ತಿದೆ,
ನೀವು ಪಕ್ಷ
ಸರ್ ಸರ್
ಪಕ್ಷದವ್ರ ಬಗ್ಗೆ ನಮಗ್ ಗೊತ್ತಿದೆ ರೀ.
ಈಗ ಅಧ್ಯಕ್ಷರು ಕೂಡ ದೆಹಲಿಯಲ್ಲಿದ್ದಾರೆ, ನೀವು ಕೂಡ ದೆಹಲಿಯಲ್ಲಿದ್ದೀರಿ.
ಕೇಳ್ರಿ ಪಕ್ಷದವ್ರ ಬಗ್ಗೆ ಕೇಳ್ರಿ.
ಅವ್ರಿಗೆ ಕೇಳ್ರಿ, ಅವ್ರಿಗೆ ಕೇಳ್ರಿ, ನಮ್ಗೇನ್ ಕೇಳ್ತೀರಾ?
ಸೋಮಣ್ಣ ಅವರ ಒಂದ್ ನಿಮಿಷ ಕೇಳಿ ಸರ್. ಈಗ ಇಬ್ರು ಕೂಡ ಸೋಮಣ್ಣ ಅವರು ಸಂಧಾನದ ಮಾತುಕತೆ ನಡೆಸ್ತಾರೆ ಹೇಗೆ ಅಂತ
ನೀವು ಭಿನ್ನಮತಿ ಅಂತ ನಮ್ಮ ಮೇಲೆ ಯಾಕೆ ಬೀಳ್ತೀರಿ? ನೀವು ಭಿನ್ನಮತಿ ಅವರು ಪಕ್ಷ ವಿರುದ್ಧ ಯಾರು ಚಟುವಟಿಕೆ ಮಾಡ್ಯಾರ ಅವ್ರು ಭಿನ್ನಮತಿಯರು.
ಪಕ್ಷದವ್ರು ಹೇಳಿದ್ದನ್ನ ನಮ್ಗೆ ಹೇಳ್ತಾ ಇದೀವಿ ಸರ್. ಯಾರ್ ಪಕ್ಷ ಪಕ್ಷ ತಾವೀಗ ಪಕ್ಷವಿರೋಧಿ ಚಟುವಟಿಕೆ ನಡೆಸ್ತಾ ಇಲ್ಲ ಹಾಗಾದ್ರೆ ತಾವು?
ನಾವೇನೋ ಲೋಕ ಯಾರು ಯಾರು ನಿಮ್ಗೆ ಅನ್ಸಿದ್ಯಾ?
ನಾನ್ ಕೇಳಿದ್ದು ಸರ್ ಅಷ್ಟೇ.
ನಿಮ್ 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 ಚಾನಲ್ಗೆ ಅನ್ಸಿದ್ಯಾ?
ನಾನ್ ಸರ್ ನೋಡಿ, ನಾನ್ ಕೇಳ್ತಾ ಇರೋದು
ನಿಮ್ಗೆ ಹೆಂಗ್ ಬೇಕಂಗ್ ನೀವು ಟ್ವಿಸ್ಟ್ ಮಾಡ್ಲಕ್ಕ ನಾವು ನಿಮ್ ಕೈಯಾಗಿನ ಗುಲಾಮರಲ್ಲ.
ಸರ್ ಈಗ ಸರ್ ಹೈಕಮಾಂಡ್ ಸಭೆ ಈಗ ಡೆಲ್ಲಿಲಿ ನಡೆಯುತ್ತಾ ಬೆಂಗಳೂರಲ್ಲಿ ನಡೆಯುತ್ತಾ?
ದಿಲ್ಲಿಯಲ್ಲಿ ನಡೀತದೆ, ಎಲ್ಲಾ ಹಿರಿಯ ನಾಯಕರು ಕರೆಸ್ತಾರೆ,
ಮಾಡ್ತೀನಿ ನಾ ಹೇಳಿದ್ದು, ನೀವು ಒಂದ್ ಸೈಡ್
ನೀವು ಮಾಡ್ತಾ ಇರೋದು ಒಂದ್ ಸೈಡ್, ನಾವಲ್ಲ.
ಮಾತಾಡ್ತಾರೆ.
ನೀವು ಮಾಡ್ತಾ ಇರೋದು ಹೇಳ್ತಾ ಇದ್ದೀನಲ್ಲ ನಾನು, ಸರಿಯಲ್ಲ ಇದು.
ಅವ್ರೆಲ್ಲರೂ ವಿಶ್ವಾಸ ತಗೋಲಾರ್ದೇನೆ ಯಾವುದೇ ನಿರ್ಣಯ ಆಗುವುದಿಲ್ಲ.
ನೀವು ನೀವು you cannot brand us, you cannot brand us by by you you cannot brand brand us.
ಯಾರಾದರೂ ನಾ ಈಗ ಇಲ್ಲ, ಈಗ ಈಗ ನೋಡಿ, ಈಗ ಯಾವುದೇ ಒಂದು ವ್ಯಕ್ತಿ
ನೋಡಿ, ಗೊತ್ತಿಲ್ಲ ಇದು.
ನೀವು
ನೀವು ನೋಡಿ ಯಾರೋ ಪ್ರಶ್ನೆ ಕೇಳ್ಬೇಡಿ,
ನಾನು ಬ್ಲ್ಯಾಕ್ ಮೇಲ್ ಮಾಡಿ ಪಕ್ಷದ ಅಧ್ಯಕ್ಷನಾಗ್ತೀನಿ ಅನ್ನೋಂಥದ್ದು ಇಲ್ಲ. ಇದು ತಲೆಯಾಗಿಟ್ಟುಕೊರಿ, ನಿಮ್ಗ ತಲೆಯಾಗಿರ್ಲಿ.
not fair.
ಯಾನೋ ನಾನು ನಾ ಅಧ್ಯಕ್ಷ ಆಗ್ಬಿಡ್ತೀನಿ, ನಾನು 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 ಈಗಾಗಲೇ ನಂದು ಘೋಷಣೆ ಆದಂಗೆ ಇದೆ ಏನಾರೇ ನೀವು ಮಾಧ್ಯಮದವ್ರು ತಿಳ್ಕೊಂಡಿದ್ರೆ ಅದು ನಿಮ್ಮ ತಪ್ಪುತನ ಅಥವಾ ನಿಮ್ದು ವಿಜೇಂದ್ರ ಬಗ್ಗೆ ಇರುವಂತ ಒಲವು ಇರಬಹುದು. ಆದ್ರೆ ಕೇಂದ್ರ ಹೈಕಮಾಂಡ್ ಒಲವು ಎಲ್ಲರೂ ವಿಶ್ವಾಸ ತಗೊಂಡೇ ನಿರ್ಣಯ ಮಾಡುವಂತ ಒಲವಿದೆ. ನೀವು ನೀವು ಹೆಂಗ್ ವ್ಯಾಖ್ಯಾನ ಮಾಡ್ತೀರಿ ಮಾಡ್ಕೋರಿ, ನಿಮ್ ನಿಮ್ಮ ವ್ಯಾಖ್ಯಾನಕ್ಕೆ ನಾವೇನು ಅಡ್ಡಿ ಇಲ್ಲ.
ಸರ್ ಈಗ ವಿಜೇಂದ್ರ ಸರ್ ವಿಜೇಂದ್ರ ಅವ್ರಿಗೆ ನಿನ್ನೆ ಅವ್ರು ಹೇಳಿದ್ದಾರೆ, ನಾ ಸೋಮಣ್ಣ ಅವರ ನಿವಾಸಕ್ಕೆ ಪೂಜೆಗೆ ಬರ್ತಾ ಇದೀನಿ ಅಂತ. ಆದ್ರೆ ಇಲ್ಲಿ ಕೇಳ್ಪಟ್ಟ ವಿಷಯ ಪ್ರಕಾರ ಅವ್ರಿಗೆ ಆಹ್ವಾನನೇ ಇಲ್ಲ.
ಇಲ್ಲ, ಇದು ನೋಡಿ, ಇದನ್ ಕೇಳ್ಪಟ್ಟ ಮ್ಯಾಗ ಅದನ್ನ ಹೊಡೀರಪ್ಪ, ಅದನ್ನ ಹೊಡೆದು ಬಿಟ್ಟು ಯಾವ್ದಾರು ಹೊಡ್ಕೋತ ಕೊಟ್ಟಿರ್ತೀರಿ.
ನಿಮ್ಮಿಬ್ಬರಿಗೆ ಮಾತ್ರ ಆಹ್ವಾನ ಇದೆ ಅಂತ
ಏನ್ ಆಹ್ವಾನ ಇರ್ಲಿಲ್ಲ.
ಅಂದ್ರೆ
ಆಹ್ವಾನ ಇಲ್ಲ ಅಂತ ನಿಮ್ಗೆ ಅನ್ಸೈತಿಲ್ಲೋ? ಬಲ್ಲ ಮೂಲಗಳಿಂದ ನಿಮ್ಗೆ ಅನ್ಸೈತಿಲ್ಲೋ? ಆ ಬಲ್ಲ ಮೂಲಗಳನ್ನ ಹೊಡೀರಿ.
ಪಕ್ಷದ
I am observing from day one.
ಭಿನ್ನಮತಿ ಇರುವಂತ ಹೇಳ್ತಿದ್ದಾರೆ ಅಂತ Very wrong. ನೀವು ಫುಲ್ ಕೇಳಲ್ಲ.
ನೀವು ಡೇ ಒನ್ ಇಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನೀವು ಪ್ರತಿ ಸಲ ಅವ್ರು ಭಿನ್ನಮತಿ, ಭಿನ್ನಮತಿ.
ನಾನು ಒಂದಲ್ಲ ಸರ್, ಎಲ್ಲರೂ ಹಂಗೆ ಹೊಡಿತಿದ್ದಾರೆ.
ಯಾರು ಹೇಳಿದ್ರು? ಯಾರೇ ಆಗ್ಲಿ, ನೀವೇ ಕೊಡ್ತೀರಿ.
ಅದ್ರಲ್ಲೇನಿದೆ? ನಾವು ಅಲ್ಲ, ನಿಮ್ಮವರೇ ಹೇಳ್ತಿರೋದು ಸರ್, ನಿಮ್ಮವರೇ ಹೇಳ್ತಿರೋದು.
ಎಲ್ಲಾರು ಬಿಡ್ರಿ, ನಿಮ್ದು ಹೇಳ್ರಿ. ನಮ್ಮವ್ರು ಯಾಕೆ ಹೇಳ್ತಾರೆ? ಸುಮ್ನೆ ಹೇಳ್ಬಾರ್ದು. ನಮಗ್ ಅಪ್ರಿಸಿಯೇಟ್ ಮಾಡ್ತಾರೆ.
ಯಾರು?
ಇತ್ತೀಚೆಗೆ ಅಂದ್ರೆ ಕಳೆದ ಎರಡು ವರ್ಷಗಳಲ್ಲಿ ಎಲ್ಲಾ ನಾಯಕರು ಮಾಧ್ಯಮಗಳ ಮೇಲೆ ಮುಗಿ ಬೀಳ್ತಿದ್ದಾರೆ. ನಾವು ಏನ್ ಮಾಡ್ತಿದ್ದೀವೋ ಅದನ್ನ ತೋರಿಸೋ ಬದಲು ಬೇರೆ ತೋರಿಸ್ತಿದ್ದೀರಿ ಅಂತ ತಿರುಗಿ ಬಿದ್ದಿದ್ದಾರೆ. ಸಿನಿಮಾ ನಟರು ಕೂಡ ಮೀಡಿಯಾ ಮೇಲೆ ಸಿಟ್ಟಾಗಿದ್ದಾರೆ. ಇತ್ತೀಚೆಗೆ ಸುದೀಪ್ ಕೂಡ ಮಾಧ್ಯಮಗಳ ವರ್ತನೆಗೆ ಸಿಟ್ಟಾಗಿದ್ರು. ನಾನು ಹೇಳೋದೇ ಒಂದು, ನೀವು ಹಾಕೋದೇ ಮತ್ತೊಂದು ಅಂತ ಆಕ್ರೋಶಗೊಂಡಿದ್ರು. ಮತ್ತೊಂದ್ ಕಡೆ ದರ್ಶನ್ ಈಗಾಗಲೇ ಮಾಧ್ಯಮಗಳ ದೊಡ್ಡ ವಿರೋಧವನ್ನ ಕಟ್ಕೊಂಡಿದ್ದಾರೆ. ಮಾಧ್ಯಮಗಳ ವಿರುದ್ಧ ಮಾತನಾಡಿ ಈಗಾಗಲೇ ಬ್ಯಾನ್ ಕೂಡ ಆಗಿದ್ರು. ಆದ್ರೆ ಈಗ ಯತ್ನಾಳ್ ಬಾಯಿಗೆ ಬಂದಂತೆ ಮಾಧ್ಯಮಗಳಿಗೆ ಬೈತಿದ್ದಾರೆ. ಇಷ್ಟಿದ್ರೂ ಮಾಧ್ಯಮಗಳು ಅವರ ಬಳಿಯೇ ಹೋಗ್ತಿದ್ದಾರೆ. ಇದೇ ಮಾತುಗಳನ್ನ ನಟ ದರ್ಶನ್ ಆಡಿದ್ರೆ ದುರಂಕಾರ, ಅಹಂ ಅನ್ನೋ ಮಾಧ್ಯಮಗಳು ಈಗ ಸುಮ್ಮನಾಗಿರೋ ಈಗ ಸುಮ್ಮನಾಗಿದ್ದವೋ ಗೊತ್ತಿಲ್ಲ. ವಿಜಯೇಂದ್ರಗೆ ಪರವಾಗಿದ್ದೀರಿ ಎಂದು ಮಾಧ್ಯಮಗಳಿಗೆ ಯತ್ನಾಳ್ ಬೈತಿದ್ರೆ ಅತ್ತ ವಿಜಯೇಂದ್ರ ನಡೆ ಕೂಡ ನಿಗೂಢವಾಗೇ ಉಳಿದಿದೆ. ದೆಹಲಿಗೆ ಹೋಗಿರೋ ವಿಜಯೇಂದ್ರ ಅಧ್ಯಕ್ಷಗಿರಿ ಉಳುವಿಗಾಗಿ ಒಳಗೊಳಗೆ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ. ರೆಬಲ್ಸ್ ಕೂಡ ಒಳಗೆ ಆಟವನ್ನ ಆಡ್ತಾ ಇದ್ದಾರೆ. ಎಲ್ಲದಕ್ಕೂ ಶೀಘ್ರದಲ್ಲೇ ಉತ್ತರದ ಜೊತೆಗೆ ಮುಕ್ತಿಯು ಕಾಣಲಿದೆ.